ಇಂದಿನ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಆಲೂಗಡ್ಡೆ, ಬೆಳ್ಳುಳ್ಳಿ ಹಾಗೆ ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇವತ್ತು ಫ್ರೆಶ್ ಆಗಿರುವಂತಹ ಶುಂಠಿ ಇದೆ ನೋಡಬಹುದು. ಅದ್ರ ಜೊತೆಗೆ ನಿಮಗೆ ಚಕ್ಕೆ ಪೀಸ್ ಪೀಸ್ ಆಗಿರುವಂತಹ ಚಕ್ಕೆ ಕೂಡ ನಿಮಗೊಂದು ಒಳ್ಳೆ ರೇಟ್ ನಡೀತಿದೆ ಅಂತ ಹೇಳಿ ನಿನ್ನೆನೇ ನಾನು ನಿಮಗೆ ಹೇಳಿದ್ದೆ. ಅದೇ ರೀತಿ ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ಶುಂಠಿ ರೇಟ್ ಅಂತೂ ಇವತ್ತು ನಿನ್ನೆಗಿಂತ ಜಾಸ್ತಿ ಆಗಿದೆ. ಹಾಗೆಯೇ ಆಲೂಗಡ್ಡೆ ರೇಟ್ ಕೂಡ ಜಾಸ್ತಿ ಆಗಿದೆ. ಬೆಳ್ಳುಳ್ಳಿ ವಿಡಿಯೋ ಕೂಡ ಹಾಕಿದ್ದೀನಿ. ಬೆಳ್ಳುಳ್ಳಿ ಕೂಡ ಫ್ರೆಶ್ ಆಗಿದೆ ನೋಡಬಹುದು ನೀವು. ಬಿಗ್ ಸೈಜೆಲ್ಲ ಇದೆ ಇರುವಂತಹ ಬೆಳ್ಳುಳ್ಳಿ ಕೂಡ ಇದೆ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಎಂಡ್ ತನಕ ನೋಡಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 7/8/2025 ಗುರುವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ನನ್ನ ವಾಯ್ಸು ಇವಾಗ ಸ್ವಲ್ಪ ಚೇಂಜ್ ಕೇಳಿಸತ್ತೆ ನಿಮಗೆ, ಸ್ವಲ್ಪ ಅರ್ಥ ಆಗಿಲ್ಲ ಅಂದರೆ ನೀವು ಕಮೆಂಟ್ ಮೂಲಕ ಕೇಳಬಹುದು ಕ್ವಶನನ್ನು. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಬೆಳ್ಳುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 45 ರೂಪಾಯಿ ಇದೆ ಕೆಜಿ ನೋಡಬಹುದು. 45 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ಇದು 50 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಬೆಳ್ಳುಳ್ಳಿ ರೇಟು ಇದಾಗಿದೆ. ಇದು 50 ರೂಪಾಯಿಗೆ ಸಿಗ್ತಾ ಇದೆ ನೋಡಬಹುದು. ಇದು ಕೂಡ ನಿಮಗೆ 50 ರೂಪಾಯಿಗೆ ಸಿಗ್ತಾ ಇದೆ. ಸೈಜ್ಗಳನ್ನ ಗಮನಿಸಬೇಕಾಗತ್ತೆ. ಒಂದು ಚಿಕ್ಕ ಸೈಜೆಲ್ಲ ಇದ್ದಾವೆ, ಹಾಗಾಗಿ ನಿಮಗೆ ಕಡಿಮೆ ರೇಟಿಗೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ಹಾಗೆಯೇ ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 65 ರೂಪಾಯಿ ಕೆಜಿ ಇದೆ. 1 ಕೆಜಿಗೆ 65 ರೂಪಾಯಿ ಆಗತ್ತೆ ನೋಡಬಹುದು. ಇದು ಕೂಡ 65 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ನಿಮಗೆ ಎಷ್ಟು ಕೆಜಿ ಬೇಕು, ಎಷ್ಟು ಕ್ವಿಂಟಲ್ ಬೇಕು ಅನ್ನೋದನ್ನ ಕನ್ಫರ್ಮ್ ಮಾಡಿಕೊಂಡು ನೀವು ಯಶವಂತಪುರ ಮಾರ್ಕೆಟ್ಗೆ ಬಂದರೆ ನೀವು ಕೊಂಡ್ಕೊಂಡು ಹೋಗಬಹುದು. ಇದು 70 ರೂಪಾಯಿಗೆ 1 ಕೆಜಿ ಸಿಗತ್ತೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನೋಡಬಹುದು. ನಿಮಗೆ 50 ಕೆಜಿಯ ಬ್ಯಾಗ್ ಕೂಡ ಸಿಗತ್ತೆ. ಹಾಗೆಯೇ ಹೋಲ್ಸೇಲ್ ರೇಟಲ್ಲಿ ಸಿಗ್ತಾ ಇದೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ. ಇದು 72 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ ನೋಡಬಹುದು. ಬಿಗ್ ಸೈಜಲ್ಲೇ ಇದೆ ನೋಡಬಹುದು. ಸೈಜ್ಗಳನ್ನ ನೀವು ಗಮನಿಸಬೇಕಾಗತ್ತೆ. A to Z ನೀವು ಗಮನಿಸ್ಬಿಟ್ಟು ಯಶವಂತಪುರ ಮಾರ್ಕೆಟ್ನಲ್ಲಿ ಕೊಂಡ್ಕೊಳ್ಬೇಕಾಗತ್ತೆ. ಇದು 75 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಸೊ ಯಾರೆಲ್ಲ ಬೆಳ್ಳುಳ್ಳಿ ಬೇಕು ಅಂದವರು ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಈ ತಕ್ಷಣವೇ ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಬೇಕಾಗತ್ತೆ. ಯಾವ ವಿಡಿಯೋದಲ್ಲಿರುವಂತಹ ಬೆಳ್ಳುಳ್ಳಿ ಬೇಕು, ಹಾಗೆ ಯಾವ ರೇಟಲ್ಲಿರುವಂತಹ ಬೆಳ್ಳುಳ್ಳಿ ಬೇಕು ಅನ್ನೋದನ್ನ ನೀವು ಗಮನಿಸ್ಕೊಂಡು ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಬೇಕಾಗತ್ತೆ. ರೈತರು ಕೂಡ ಇದನ್ನೆಲ್ಲ ಗಮನಿಸ್ಬಿಟ್ಟು ನೀವು ಕೂಡ ನೀವು ಬೆಳೆದಿರುವಂತಹ ಬೆಳೆನ, ಬೆಳ್ಳುಳ್ಳಿನ ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ನೀವು ಮಾಡಬೇಕಾಗಿರೋದಿಷ್ಟೇ, ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇವಾಗ ನಾವು ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 13 ರೂಪಾಯಿ ಕೆಜಿ ಇದೆ ನೋಡಬಹುದು. ಆಲೂಗಡ್ಡೆನ ನೀವು ಗಮನಿಸಬೇಕಾಗತ್ತೆ. ಇದು 14 ರೂಪಾಯಿ ಕೆಜಿ ಇದೆ. ಏನೇ ಒಂದು ಡೌಟ್ ಇದ್ರೂ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು.
1400 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ನೋಡಬಹುದು. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 15 ರೂಪಾಯಿ ಕೆಜಿ ಇದೆ, 1500 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಏನೇ ಒಂದು ಡೌಟ್ ಇದ್ರೂ ಕಾಲ್ ಮಾಡ್ಬೋದು. ಇದು ನೋಡ್ಬೋದು, ಚಿಪ್ಸ್ ಆಲೂಗಡ್ಡೆ 15 ರೂಪಾಯಿಗೆ ಒಂದು ಕೆಜಿ, 1500 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೋಡ್ಬೋದು, ಚಿಪ್ಸ್ ಆಲೂಗಡ್ಡೆ ಶೇಪ್ ನೋಡಿದ್ರೇ ಗೊತ್ತಾಗತ್ತೆ. ಶೇಪ್ಗಳನ್ನ ನೋಡಿಬಿಟ್ಟು ನೀವು ಕೊಂಡ್ಕೊಳ್ಬೇಕಾಗತ್ತೆ. ಇದು 16 ರೂಪಾಯಿ ಕೆಜಿ ಇದೆ, 1600 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೋಡಬಹುದು, ಇದನ್ನು ಕೂಡ ನೀವು ಸೈಜ್ಗಳನ್ನ ನೋಡಬೇಕಾಗತ್ತೆ. ಏನೇ ಡೌಟ್ ಇದ್ರೂ ಕಾಲ್ ಮಾಡ್ಬೋದು. ಇದು 17 ರೂಪಾಯಿ ಕೆಜಿ ಇದೆ, 1700 ರೂಪಾಯಿ ಆಗುತ್ತೆ. ನೀವು ಯಶವಂತಪುರ ಮಾರ್ಕೆಟ್ಗೆ ಬಂದವಾಗ ಒಂದೊಂದು ರೂಪಾಯಿನೂ ನಿಮಗೆ ಇದರಲ್ಲಿ ಡಿಫ್ರೆನ್ಸ್ ಕಾಣಿಸ್ತಾ ಇದೆ, ನೋಡಬಹುದು. ಇದು ಕೂಡ 17 ರೂಪಾಯಿ ಕೆಜಿ ಇದೆ. ಹಾಗೆಯೇ ಸೇಮ್ ರೇಟಲ್ಲೇ ನಿಮಗೆ 2-3 ಥರದ್ದು ವೆರೈಟೀಸು ಸಿಗತ್ತೆ. ಇದು ಕೂಡ 17 ರೂಪಾಯಿ ಕೆಜಿ ಇದೆ, 1700 ರೂಪಾಯಿ ಆಗತ್ತೆ. ಪ್ರತಿಯೊಂದನ್ನು ಗಮನಿಸಬೇಕಾಗತ್ತೆ ಗ್ರಾಹಕರು. ಪ್ರತಿಯೊಂದು ಗಮನಿಸ್ಬಿಟ್ಟು ನೀವು ಯಶವಂತಪುರ ಮಾರ್ಕೆಟ್ನಲ್ಲಿ ಕೊಂಡ್ಕೊಳ್ಬೇಕಾಗತ್ತೆ. ಇದು 18 ರೂಪಾಯಿ ಕೆಜಿ ಇದೆ, 1800 ರೂಪಾಯಿ ಆಗುತ್ತೆ. 17 ರೂಪಾಯಿ 18 ರೂಪಾಯಿ ಏನು ಡಿಫ್ರೆನ್ಸು ಅನ್ನೋದನ್ನ ನೀವು ಅದನ್ನ ಗಮನಿಸಬೇಕಾಗತ್ತೆ, ಸೈಜ್ಗಳನ್ನ ನೋಡಬೇಕಾಗತ್ತೆ. ಇದು 21 ರೂಪಾಯಿ ಕೆಜಿ ಇದೆ, ಇದು ಒಂದು ಕ್ವಿಂಟಲ್ಗೆ 2100 ರುಪೀಸ್ ಆಗುತ್ತೆ, ನೋಡಬಹುದು. ಇದು 22 ರೂಪಾಯಿ ಕೆಜಿ ಇದೆ, ಇದು ಒಂದು ಕ್ವಿಂಟಲ್ಗೆ 2200 ರುಪೀಸ್ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಎಂಡ್ ತನಕ ನೋಡಿ. ಹಾಗೆಯೇ ಶುಂಠಿ ರೇಟ್ ಕೂಡ ಜಾಸ್ತಿ ಆಗಿದೆ, ಅದನ್ನು ಕೂಡ ನೀವು ನೋಡಬೇಕಾಗತ್ತೆ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 25 ರೂಪಾಯಿ ಕೆಜಿ ಇದೆ, ಇದು ಒಂದು ಕ್ವಿಂಟಲ್ಗೆ 2500 ರುಪೀಸ್ ಆಗುತ್ತೆ. ಈ ಪೆಪ್ಸಿ ಆಲೂಗಡ್ಡೆ ಬೆಳೆದಿರುವಂತಹ ರೈತರು ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ನೋಡಬಹುದು, ಒಂದೊಳ್ಳೆ ರೇಟು ನಡೀತಿದೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ ಈ ಆಲೂಗಡ್ಡೆಗೆ. ಇದು ಹೊಸ ತಳಿ, 27 ರೂಪಾಯಿ ಕೆಜಿ ಇದೆ, ಇದು ಒಂದು ಕ್ವಿಂಟಲ್ಗೆ 2700 ರುಪೀಸ್ ಆಗುತ್ತೆ. ಈ ಹೊಸ ತಳಿ ಹಾಕಿರುವಂತಹ ರೈತರಿಗಂತೂ ನಿಜವಾಗ್ಲೂ ಇವಾಗ ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಯಾಕಂದರೆ ಇವಾಗ ಯಶವಂತಪುರದಲ್ಲಿ ಕೂಡ ರೇಟು ಜಾಸ್ತಿ ಆಗಿದೆ, ನೋಡಬಹುದು ನೀವು, ಒಂದೊಂದಕ್ಕೂ ಒಂದೊಂದು ರೇಟ್ ಇದೆ. ಇದು 28 ರೂಪಾಯಿ ಕೆಜಿ ಇದೆ, ಇದು ಒಂದು ಕ್ವಿಂಟಲ್ಗೆ 2800 ರುಪೀಸ್ ಆಗುತ್ತೆ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಟಾಪ್ ರೇಟ್ ಇದಾಗಿದೆ, 28 ರೂಪಾಯಿಗೆ ಒಂದು ಕೆಜಿ ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ನಿಮಗೆ ಆಲೂಗಡ್ಡೆ ಸಿಗ್ತಾ ಇದೆ. ಹಾಗೆಯೇ ಇದು 29 ರೂಪಾಯಿ ಇದೆ, ಇದು ಕೂಡ ಟಾಪ್ ರೇಟಲ್ಲೇ ಇದೆ. 29 ರೂಪಾಯಿಗೆ ಒಂದು ಕೆಜಿ ಸಿಗ್ತಾ ಇದೆ, ಇದು ಒಂದು ಕ್ವಿಂಟಲ್ಗೆ 2900 ರುಪೀಸ್ ಆಗುತ್ತೆ, ನೋಡಬಹುದು. ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ರೇಟು ಇದಾಗಿದೆ. ನಿಮಗೆ ಯಾವುದೇ ರೀತಿಯ ಡೌಟ್ ಇದ್ದರೆ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಈ ತಕ್ಷಣವೇ ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಬಹುದು. ಇವತ್ತು ಬೆಸ್ಟ್ ಕ್ವಾಲಿಟಿಯಲ್ಲಿ ಇರುವಂತಹ ಆಲೂಗಡ್ಡೆ ಇದ್ದಾವೆ. ಹಾಗೆಯೇ ಸೈಜ್ಗಳನ್ನ ನೀವು ಗಮನಿಸಬೇಕಾಗತ್ತೆ, ಬಿಗ್ ಸೈಜಲ್ಲಿ ಇದ್ದಾವೆ. ನಿಮಗೆ ಕೇವಲ 12-13 ರೂಪಾಯಿಂದ ಶುರುವಾಗುತ್ತೆ ಆಲೂಗಡ್ಡೆ ರೇಟು. 28-29 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಸೊ ರೈತರು ಇದನ್ನೆಲ್ಲ ಗಮನಿಸ್ಬಿಟ್ಟು ನೀವು ಬೆಳೆದಿರುವಂತಹ ಬೆಳೆನ ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ನಿಮಗೆ ಇದರಲ್ಲಿ ಯಾವುದ್ರಲ್ಲಾದ್ರೂ ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ತುಂಬ ಮುಖ್ಯವಾಗಿರುವಂತಹ ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಶುಂಠಿಗೆ 16 ರೂಪಾಯಿ ಕೆಜಿ ಇದೆ, ನೋಡಬಹುದು. ಶುಂಠಿನ ನೀವು ಗಮನಿಸಬೇಕಾಗತ್ತೆ, ಚಿಕ್ಕ ಸೈಜಲ್ಲಿದ್ವೆ ಪೀಸು ಚಕ್ಕೆ, ಇದಕ್ಕೇನೆ ನಿಮಗೆ 16 ರೂಪಾಯಿ ಒಂದು ಕೆಜಿ, ಒಂದು ಕ್ವಿಂಟಲ್ಗೆ 1600 ರೂಪಾಯಿ ಆಗುತ್ತೆ, ನೋಡಬಹುದು.
ಇದೇ ನೀವು ಬೇರೆ ಟೈಮಲ್ಲಿ ವೇಸ್ಟ್ ಆಗಿರುವಂತಹ ಶುಂಠಿ ನೋಡಬಹುದು, ಎಷ್ಟು ರೇಟಿಗೆ ಹೋಗ್ತಾ ಇದೆ ಅಂತ ಹೇಳಿ. ಇದು 33 ರೂಪಾಯಿ ಇದೆ 1 kg. 1 ಕ್ವಿಂಟಲ್ಗೆ 3300 ರುಪೀಸ್ ಆಗುತ್ತೆ. ನೋಡಬಹುದು, ಇದು ಕೂಡ ಚಕ್ಕೆನೇ ಅಂತ ಏನು ದೊಡ್ಡ ಸೈಜ್ ಏನಿಲ್ಲ, ಬಟ್ ಚಕ್ಕೆಯಲ್ಲಿ ಇರುವಂತಹ ಶುಂಠಿ. ಮತ್ತು ನೋಡ್ಬೋದು, ಮೊಳಕೆ ಶುಂಠಿನೂ ಇದೆ. ಇದನ್ನು ನೀವು ನೋಡ್ಬೋದು, ಇದು ಕೂಡ ಚಕ್ಕೆನೇ. ಇದು 40 ರೂಪಾಯಿಗೆ 1 kg ಸಿಗ್ತಾ ಇದೆ. ಇದು 1 ಕ್ವಿಂಟಲ್ಗೆ 4000 ರೂಪಾಯಿ ಆಗುತ್ತೆ. ನೋಡಬಹುದು, ರೈತರು ಗಮನಿಸಬೇಕಾಗತ್ತೆ, ನೋಡಬೇಕಾಗತ್ತೆ. ನೋಡಬಹುದು, ಇದು ಕೂಡ ಪೀಸ್ ಆಗಿರುವಂತಹ ಶುಂಠಿನೇ. ಇದಕ್ಕೇನೆ ನಿಮಗೆ 40 ರೂಪಾಯಿಗೆ 1 kg, 4000 ರೂಪಾಯಿ 1 ಕ್ವಿಂಟಲ್ಲು. ನೋಡಬಹುದು, ಇದು 41 ರೂಪಾಯಿ kg, ಇದು 1 ಕ್ವಿಂಟಲ್ಗೆ 4100 ರೂಪಾಯಿ. ನೋಡಬಹುದು, ಇದು ಕೂಡ ನಿಮಗೆ ಚಕ್ಕೆ ಇರುವಂತಹ ಶುಂಠಿನೇ. ಇದು 58 ರೂಪಾಯಿಗೆ 1 kg, ಇದು 1 ಕ್ವಿಂಟಲ್ಗೆ 5800 ರುಪೀಸ್ ಆಗುತ್ತೆ. 5800 ರೂಪಾಯಿ ಆಗುತ್ತೆ. ನೋಡಬಹುದು, 58 ರೂಪಾಯಿಗೆ 1 kg ಸಿಗ್ತಾ ಇದೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ. ಇದು ಕೂಡ ನಿಮಗೆ ಬಿಗ್ ಸೈಜಲ್ಲಿಲ್ಲ, ಒಂದು ಫುಲ್ ಹಲ್ಲೆ ಇಲ್ಲ. ನೀವೇನಂತೀರೋ ಗೊತ್ತಿಲ್ಲ, ಬಿಗ್ ಸೈಜಲ್ಲಿ ಇರೋಂಥ ಹಲ್ಲೆಗಳಿಗೆ, ದೊಡ್ಡದು ಸೈಜಲ್ಲಿರೋಂಥವ್ರಿಗೆ ಒಂದೊಳ್ಳೆ ರೇಟ್ ಸಿಗುತ್ತೆ. ನಿಮಗೆ ಚಕ್ಕೆ ಪೀಸ್ ಪೀಸ್ ಇರೋದಕ್ಕೇ ರೇಟ್ ಜಾಸ್ತಿ ಇದೆ ಇವಾಗ. ಇದು 58 ರೂಪಾಯಿ kg ಇದೆ. ಇದು 1 ಕ್ವಿಂಟಲ್ಗೆ 5800 ರುಪೀಸ್ ಆಗುತ್ತೆ. ನೋಡಬಹುದು, ಇದು ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ರೇಟ್ ಇದಾಗಿದೆ. ನಿಮಗೆ ಯಾವುದೇ ರೀತಿಯ ಡೌಟ್ ಬೇಡ ಇದರಲ್ಲಿ. ಇದನ್ನೆಲ್ಲ ನೀವು ನೋಡಬೇಕಾಗತ್ತೆ. ಇದು 66 ರೂಪಾಯಿಗೆ 1 kg, ಇದು 1 ಕ್ವಿಂಟಲ್ಗೆ 6600 ರೂಪಾಯಿ ಆಗತ್ತೆ. ನೋಡ್ಬೋದು, ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ಶುಂಠಿ ರೇಟು, ಗಗನಕ್ಕೆ ಏರಿದೆ ಶುಂಠಿ ರೇಟು. ಈ ಶುಂಠಿ ಬೆಳೆದಿರುವಂತಹ ರೈತರಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ ಇವಾಗ. ಶುಂಠಿನ ಮಾರಿಬಿಟ್ಟು ಅವರು ಒಂದೊಳ್ಳೆ ಖುಷಿ ಖುಷಿಯಲ್ಲಿ ಹಬ್ಬನೂ ಮಾಡಬಹುದು ನಾಳೆ, ಯಾಕಂದರೆ ಅಷ್ಟು ರೇಟ್ ಆಗಿದೆ ಶುಂಠಿ ರೇಟು. 66 ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ. ಯಾರೆಲ್ಲ ಶುಂಠಿ ಬೆಳೆದಿದ್ದೀರಲ್ವ, ನೀವು ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ನೀವು ಮಾಡಬೇಕಾಗಿರೋದಿಷ್ಟೇ, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ಯಾವುದೇ ಹಳ್ಳಿಲಿದ್ದರೂ ಪರವಾಗಿಲ್ಲ, ಎಷ್ಟೇ ದೂರದಲ್ಲಿದ್ದರೂ ಪರವಾಗಿಲ್ಲ, ಯಶವಂತಪುರ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ಟಾಪ್ ರೇಟು 6600 ರೂಪಾಯಿ ನಡೀತಾ ಇದೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ. ನಿನ್ನೆ 6500, 6400 ಇತ್ತು, ಇವತ್ತು 6600 ರೂಪಾಯಿ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿದೆ ಟಾಪ್ ರೇಟು. ಯಾರೆಲ್ಲ ಶುಂಠಿ ಬೆಳೆದಿದ್ದೀರೋ ನೋಡಿ, ಇದನ್ನೆಲ್ಲ ಗಮನಿಸಿ. ಚಕ್ಕೆ ಇರುವಂತಹ ಶುಂಠಿಗೆನೇ ನಿಮಗೆ 40 ರೂಪಾಯಿ, 50 ರೂಪಾಯಿ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಪೀಸ್ ಪೀಸ್ ಇರುವಂತಹ ಶುಂಠಿಗೆ ನಿಮಗೆ 30, 35, 40 ರೂಪಾಯಿ ನಡೀತಾ ಇದೆ ಮಾರ್ಕೆಟ್ನಲ್ಲಿ. ಇದನ್ನೆಲ್ಲ ನೀವು ಚೆಕ್ ಮಾಡಿಬಿಟ್ಟು ನೀವು ಕೂಡ ಯಶವಂತಪುರ ಮಾರ್ಕೆಟ್ನಲ್ಲಿ ತಂದು ಮಾರಬಹುದು. ಇದರಲ್ಲಿ ಯಾವುದೇ ರೀತಿಯ ಡೌಟ್ ಬೇಡ. ಇದು ಇವತ್ತಿನ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅನ್ನೋದನ್ನ ನಾವು ನಿಮಗೆ ತಿಳಿಸ್ಕೊಡ್ತಾರೆ ಇರುವಂಥದ್ದು.
ಇವಾಗ ನಾವು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸ್ನ ಚೆಕ್ ಮಾಡೋಣ. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಪೊಟ್ಯಾಟೊ 15,661 ಬ್ಯಾಗ್ಸ್ ಬಂದಿದೆ. ಹಾಗೆಯೇ ಗಾರ್ಲಿಕ್ 3023 ಬ್ಯಾಗ್ಸ್ ಬಂದಿದೆ. ಜಿಂಜರ್ 660 ಬ್ಯಾಗ್ಸ್ ಬಂದಿದೆ. ನೋಡಬಹುದು ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ಗಮನಿಸಬೇಕಾಗುತ್ತೆ. ಸೊ ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ರೇಟು ಇದಾಗಿದೆ. ನಿಮಗೆ ಯಾವುದೇ ರೀತಿಯ ಡೌಟ್ ಬೇಡ ಇದರಲ್ಲಿ. ನೀವು ಇವತ್ತಿನ ಡೇಟಲ್ಲಿ ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ರೈತರು ಇವತ್ತು ನೀವು ಇವತ್ತು ಅಥವಾ ನಾಳೆ ನಾಡಿದ್ದು ಮಾರ್ಕೆಟಿಗೆ ತಗೊಬಂದರೆ ರೇಟ್ ನಡೆಯುತ್ತಾ, ಏನು ರೇಟ್ ಇದೆ ಇವಾಗ ಅನ್ನೋದನ್ನ ನೀವು ಗಮನಿಸ್ಬಿಟ್ಟು ನೀವು ನಾಳೆ ತರಬೇಕಾಗತ್ತೆ. ಈ ರೀತಿ ಆಗತ್ತದು. ಮತ್ತು ನಾಳೆ ನೋಡಿಕೊಂಡು ನೀವು ಬರಬೇಕಾಗತ್ತೆ. ಸ್ಯಾಟರ್ಡೆ ಸಂಡೇ ರಜೆ ಇರುತ್ತೆ. ನಿನ್ನ ಸೋಮವಾರ ಯಶವಂತಪುರ ಮಾರ್ಕೆಟು ಓಪನ್ ಇರುತ್ತೆ. ಎಲ್ಲ ಮಾರ್ಕೆಟ್ಗಳು ನೋಡಿಕೊಂಡು ನೀವು ಮಾರ್ಕೆಟಲ್ಲಿ ನೀವು ಬಂದು ಮಾರಬೇಕಾಗತ್ತೆ. ಹಾಗೆ ಗ್ರಾಹಕರು ಕೂಡ ನೀವು ನೋಡಿಕೊಂಡು ನೀವು ಬಂದು ಕೊಂಡ್ಕೊಳ್ಬೇಕಾಗತ್ತೆ. ಸೊ ಇದೆಲ್ಲ ಮಾಹಿತಿಗಳನ್ನ ನೀವು ನೆನ್ಪಿಟ್ಕೊಳ್ಳಿ. ಹಾಗೆಯೇ ನಮ್ಮ ವಾಟ್ಸಪ್ ಲಿಂಕನ್ನು ನೀವು ಕ್ಲಿಕ್ ಮಾಡಿಬಿಟ್ಟು ನಮ್ಮ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆದರೆ ಎವ್ರಿ ಮಾರ್ನಿಂಗ್ 9 o'clock ಒಳಗಡೆನೆ ಎಲ್ಲ ವೀಡಿಯೋಸು ಬರ್ತಾ ಇರತ್ತೆ. ಸೊ ಅದರಲ್ಲಿ ನಿಮಗೆ 50 kgಯ ಬ್ಯಾಗಿಗೆ ಏನು ರೇಟ್ ನಡೀತಿದೆ ಅನ್ನೋದನ್ನ ನಾವು ಅದರಲ್ಲಿ ಮೆನ್ಷನ್ ಮಾಡಿರ್ತೀವಿ. ಯೂಟ್ಯೂಬ್ ವೀಡಿಯೋದಲ್ಲಿ ನಿಮಗೆ ಒಂದು ಕ್ವಿಂಟಲ್ಗೆ ಏನು ರೇಟ್ ನಡೀತಿದೆ ಅನ್ನೋದನ್ನ ನಾವು ನಿಮಗೆ ತಿಳಿಸ್ಕೊಡ್ತಾ ಇರೋದು. ಸೊ ಇದರಲ್ಲಿ ಏನೇ ಒಂದು ಡೌಟ್ ಇದ್ರೂ ನೀವು ಕಮೆಂಟ್ ಮೂಲಕ ನೀವು ಕ್ವಶನ್ ಕೇಳಬಹುದು. ತುಂಬ ಜನ ಕಮೆಂಟ್ ಮಾಡ್ತಾನೆ ಇರ್ತೀರ, ನಾವು ಕೂಡ ನಿಮ್ಮ ಎಲ್ಲ ಕಮೆಂಟ್ಗೂ ರಿಪ್ಲೈ ಮಾಡ್ತಾನೆ ಇದ್ದೀವಿ. ಯಾರಿಗಾದರೂ ಇದರಲ್ಲಿ ಏನಾದರೂ ತೊಂದರೆ ಇದ್ದರೆ ಅಥವಾ ನಾವು ಹೇಳಿರೋ ಮಾಹಿತಿಯಲ್ಲಿ ನಿಮಗೇನಾದರೂ ಡೌಟ್ ಇದ್ದರೆ ನೀವೇನೇ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ಬಂದು ಚೆಕ್ ಮಾಡಬಹುದು. ಸೊ ಈ ವಿಡಿಯೋ ನಿಮಗೆ ಯೂಸ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಯೂಸ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ ಈರುಳ್ಳಿ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. Thank you for watching.